ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ನಾವ್ಯಾಕೆ ನಮ್ಮ ಜಮೀನ್ ಬಿಟ್ಕೊಡ್ಬೇಕು?
ಯಾರೋ ನಗರಸಭೆ ಎಲೆಕ್ಷನ್ ಗಿಮಿಕ್ಕೋಸ್ಕರ ಅವ್ರು ಮಾಡಿಬಿಟ್ರೆ ಅದು ಸರಿಯಲ್ಲ.
ಬಟ್ ನಾವೆಲ್ಲ ಒಂದ್ಸಲ ಇಲ್ಲಿ ಬಂದಿದ್ದು ಸರ್, ಇಲ್ಲಿ ಇದು ಗೊತ್ತು, ಪೂಜೆ ಇತ್ತು, ಆ ಪೂಜೆಗೆ ಬಂದಿದ್ದು ಸರ್. ಅವ್ರು ಕೇಳಿದ್ವಿ, ಅಲ್ಲ ಸರ್ ನಾವೆಲ್ಲ ಉಳುಮೆ ಮಾಡ್ತಾ ಇದ್ದೀವಿ ಅಂತ ಕೇಳಿದಕ್ಕೆ ಅವ್ರು ಏನಂತ ಗೊತ್ತಾ ಸರ್, ಒಬ್ಬರಿಗೆ 1 ಎಕರೆ ಕೊಡೋ ಬದಲು ಅದ್ರಲ್ಲಿ 4 ಸೈಟ್ ಕೊಟ್ಟರೆ ನನಗೆ ಅನುಕೂಲ ಆಗುತ್ತಲ್ಲಪ್ಪ ಅಂದ್ರು. ಯಾಕೆ ಸರ್ ಅನುಕೂಲ ಆಗುತ್ತೆ ಅವ್ರಿಗೆ?
ಯಾಕೆ ಬಿಡ್ಬೇಕು ಪ್ರಾಣ? ಪ್ರಾಣನೂ ಬಿಡಲ್ಲ, ಜಮೀನು ಬಿಡಲ್ಲ. ಬರ್ಲಿ ಅಧಿಕಾರಿಗಳು, ಬರ್ಬೇಕು, ಇಲ್ಲಿ ನೋಡ್ಬೇಕು. ಸರ್ ಅವರು ಏನೋ ಒಂದು ಮೂರ್ಖತನದ ಮೇಲೆ ಮಾಡ್ಬಿಟ್ಟಿದ್ದಾರೆ.
ಅಂತ ಇದ್ರಲ್ಲಿ ಬಂದ್ಬಿಟ್ಟು ನಾವು ಸೈಟ್ ಕೊಟ್ಟಿದ್ವಿ, ನಾವು ಸೈಟ್ ಕೊಟ್ಟಿದ್ವಿ ಯಾವಾಗ ಹೇಳ್ತಾ ಇದಾರೆ.
ಇಲ್ಲಿ ಬಂದು ನೋಡದೆ ಇರುವಂತ ಅಧಿಕಾರಿಗಳಿಗೆ
ರೈತರ ಸಾಗುವಳಿ ಜಮೀನೇ ನಗರಸಭೆ ವಾಸಿಗಳಿಗೆ ನಿವೇಶನ. ಕಸಬಾ ಹೋಬಳಿ ರೆಡ್ಡಿ ಗೊಲ್ಲವಾರಹಳ್ಳಿ ರೈತರಿಂದ ಜಿಲ್ಲಾಡಳಿತಕ್ಕೆ ಶಾಪ. ಹಿಂದಿನ ಸರ್ಕಾರದ ಆದೇಶ ವಾಪಸ್ಸು ಪಡೆದು ಸಾಗುವಳಿಗೆ ನೀಡಿ, ಇಲ್ಲ ಪ್ರತಿಭಟನೆ ಎದುರಿಸಿ. ರೆಡ್ಡಿ ಗೊಲ್ಲವಾರಹಳ್ಳಿ ರೈತರಿಂದ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಎಸ್, ಹತ್ತಾರು ವರ್ಷಗಳಿಂದ ವ್ಯವಸಾಯ ಸಾಗುವಳಿ ಭೂಮಿಯನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿರುವ ಹಳ್ಳಿಗಾಡಿನ ರೈತರ ಜಮೀನನ್ನ ಕಳೆದ ಬಿಜೆಪಿ ಸರ್ಕಾರ ನಗರವಾಸಿಗಳಿಗೆ ನಿವೇಶನಕ್ಕಾಗಿ ಕಸಿದುಕೊಂಡಿದೆ. ತುಂಡು ಭೂಮಿಯನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿರುವ ನಮಗೆ ಆಧಾರವಾಗಿರುವ ಜಮೀನನ್ನ ಈಗಿನ ಸರ್ಕಾರವಾದರೂ ಉಳಿಸಿಕೊಡಲಿ, ಇಲ್ಲ ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು ಎಚ್ಚರಿಕೆ ನೀಡುತ್ತಿದ್ದಾರೆ. ಅದ್ಯಾವೂರು, ರೈತರ ಜಮೀನು ಎಲ್ಲಿದೆ, ಹೇಗಿದೆ ನೋಡೋಣ ಬನ್ನಿ. ಹೌದು, 3 ವರ್ಷಗಳ ಹಿಂದೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 22,000 ನಿವೇಶನಗಳನ್ನು ನೀಡಿ ರಾಜ್ಯದಲ್ಲೇ ಅತಿ ಹೆಚ್ಚು ನಿವೇಶನ ಹಂಚಿಕೆ ಮಾಡಿದ ಕೀರ್ತಿಗೆ ಭಾಜನರಾಗಿದ್ದು, ನಿವೇಶನ ಕ್ರಾಂತಿಗೆ ಆಗಿನ ಸಚಿವ ಡಾಕ್ಟರ್ ಕೆ ಸುಧಾಕರ್ ಕಾರಣರಾಗಿದ್ದರು. ಆದರೆ ಅವರು ಅವರ ನಂತರ ಬಿಜೆಪಿ ಸೋತು ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ಬಂದ ಮೇಲೆ ಖ್ಯಾತೆ ತೆಗೆದು ಸರ್ಕಾರ ಸೈಟುಗಳ ಮಂಜೂರಾತಿ ಅಕ್ರಮವಾಗಿದೆ, ಅದಕ್ಕಾಗಿ ಗುರುತಿಸಿರುವ ಜಮೀನುಗಳ ದಾಖಲೆಗಳನ್ನು ತಹಶೀಲ್ದಾರಿಂದ ಹೌಸಿಂಗ್ ಇಲಾಖೆಗೆ ಪರಭಾರೆಯಾಗಿಲ್ಲ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅನುಮತಿಯೇ ಪಡೆದಿಲ್ಲ ಎಂಬ ವಾದಗಳನ್ನು ಮಾಡಿ ಕೆಲವು ಪ್ರದೇಶಗಳಲ್ಲಿ ಜಮೀನು ವಜಾಗೊಳಿಸಲಾಗಿದೆ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಗುರುತಿಸಿರುವ ನೂರಾರು ಎಕರೆ ಜಮೀನುಗಳು ರೈತರ ಸಾಗುವಳಿಗೆ ಯೋಗ್ಯವಾದ ಭೂಮಿಗಳಾಗಿವೆ. ಇನ್ನು ಕೆಲವು ಕಡೆ ಬರೀ ಬೆಟ್ಟ ಗುಡ್ಡಗಳಿವೆ. ಅಲ್ಲಿ ನಿವೇಶನಗಳನ್ನೇ ಮಾಡಲು ಸಾಧ್ಯವಿಲ್ಲ, ಇಲ್ಲದ ಊರು ಸೃಷ್ಟಿಸಲು ಸಾಧ್ಯವಿಲ್ಲ. ನೂತನ ಜಿಲ್ಲಾ ಉಸ್ತುವಾರಿಯಾಗಿ ಬಂದ ಸಚಿವರು, ಈಗಿನ ಶಾಸಕರು ಹೇಳುತ್ತಾ ಬರುತ್ತಿದ್ದಾರೆ. ಆದರೆ ನಗರಸಭೆಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿರುವ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರು ಮಾತ್ರ ನಾವು ಹಕ್ಕುಪತ್ರ ವಿತರಣೆ ಮಾಡುತ್ತದೆ, ಅದೇ ಜಮೀನುಗಳನ್ನು ಮಂಜೂರು ಮಾಡಿಸಿಕೊಡುತ್ತೇವೆ ಎನ್ನುತ್ತಿದ್ದಾರೆ. ನಗರದಿಂದ ಹತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಗುಡ್ಡಗಾಡು ಪ್ರದೇಶದಲ್ಲಿ ನಿವೇಶನ ಕೊಟ್ಟರೆ ನಗರದ ವಾಸಿಗಳು ಅಲ್ಲಿಗೆ ಹೋಗಿ ಮನೆ ಕಟ್ಟಿಕೊಳ್ಳಲು ಹೋಗುತ್ತಾರೆಯೇ? ಇದೆಲ್ಲ ಅವೈಜ್ಞಾನಿಕವಾದ ಯೋಜನೆ ಎಂಬ ಮಾತುಗಳು ಸಾರ್ವಜನಿಕರಿಂದ ಕೇಳಿಬರುತ್ತಿದೆ.
ನನ್ನ ಹೆಸರು BK Subbareddy ಅಂತ. ರೆಡ್ಡಿಗೊಲ್ಲವಾರಹಳ್ಳಿ ಸರ್ವೆ ನಂಬರ್ 22ರಲ್ಲಿ ಸರ್ಕಾರಿ ಗೋಮಾಳ ಇದ್ದು ಅದನ್ನು ಹಿಂದಿನ ನಾವು ಉಳುಮೆ ಮಾಡ್ಕೊಂಡು ಅದೇ ಜೀವನೋಪಾಯ ನಡೆಸ್ತಾ ಇದ್ದೀವಿ.
ಜಮೀನು ನಾವು ಉಳುಮೆ ಮಾಡ್ತೀವಿ, ಜೀವನ ಮಾಡ್ತಾ ಇದ್ವಿ.
ಆದರೂ ಆಶ್ರಯ ಯೋಜನೆಗೆ ಪಾಣಿ ಕೂರಿಸಿದ್ದಾರೆ.
ಹಿಂದಿನ ವರ್ಷ
ಇಲ್ಲಿ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲ ಅಧಿಕಾರಿಗಳಿಗೂ. ಎಲ್ಲೋ ಕುತ್ಕೊಂಡು ಏನೋ ಮಾಡಿಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ. ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿದ್ರೆ ಗೊತ್ತಾಗುತ್ತೆ ಇದು ಯೋಗ್ಯನಾ ಯೋಗ್ಯವಲ್ವಾ ಅನ್ನೋದು.
ಎಲ್ಲ ಬಂಡೆ ಗುಡ್ಡಗಳು.
ಬನ್ನಿ, ಎಲ್ಲ ಅಧಿಕಾರಿಗಳು ಸಮೇತ ಬನ್ನಿ, 22ನೇ ಸರ್ವೆ ಪರಿಶೀಲನೆ ಮಾಡೋಣ, ಎಲ್ಲರೂ ತಿರುಗಾಡಿ ಆಮೇಲೆ ಗೊತ್ತಾಗುತ್ತೆ ಇದರ ಸತ್ಯಾಸತ್ಯತೆ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಬನ್ನಿ ಸ್ವಾಮಿ, ನಾವು ಜೀವ ಹೋದ್ರೂ ನಮ್ಮ ಭೂಮಿ ಬಿಡಲ್ಲ. ನಮ್ದಿರೋದು ಒಂದು ಅರ್ಧ ಎಕರೆ 1 ಎಕರೆ ಹಿಂಗಿಡ್ಸ್ಕೊಂಡು ಎಲ್ಲ ರೈತರು ಪಾಣಿ, ಕೆಲವ್ರಿಗೆ ಪಾಣಿ ಆಗೈತೆ, ಕೆಲವ್ರಿಗೆ ಇನ್ನೂ ಪಾಣಿನೇ ಆಗಿಲ್ಲ. ನಾವು 57 ಅರ್ಜಿ ಹಾಕಿದೀವಿ. ಆದ್ರೆ ನಾವು ಉಳುಮೆ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ರೆ ಅಂತ 1 ಎಕರೆ ಅರ್ಧ ಎಕರೆನ ಕಿತ್ಕೊಂಡ್ಬಿಟ್ಟು ಈ ಬಂಡೆಗಳ ಮೇಲೆಲ್ಲ ನಿವೇಶನ ಕೊಡ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲದೆ ಇದ್ರೆ ಎಲ್ಲೋ ಕುತ್ಕೊಂಡು ಏನೋ ಬರ್ದಾಕ್ಬಿಟ್ರೆ ಏನೂ ಗೊತ್ತಾಗಲ್ಲ. ಬನ್ನಿ ಸ್ವಾಮಿ, ಎಲ್ಲ ಅಧಿಕಾರಿಗಳು, ನಾವು ಜೀವ ಹೋದ್ರು ನಮ್ಮ ಭೂಮಿ ಬಿಡಲ್ಲ. ಆದ್ರೆ ಜಿಲ್ಲಾಧಿಕಾರಿಗಳ ಹತ್ರನೂ ನಾವು ಬಂದು ಕೇಳ್ತೀವಿ, ಮನವಿ ಮಾಡ್ತೀವಿ, ಮುತ್ತಿಗೆ ಹಾಕ್ತೀವಿ. ತಾಲೂಕ್ ಪಂಚಾಯತಿಗೂ ಬರ್ತೀವಿ, ತಾಲೂಕ್ ದಂಡಾಧಿಕಾರಿಗಳನ್ನ ನಾವು ಸಹ ಬಂದು ನಾವು ಮಾತಾಡ್ತೀವಿ. ಬನ್ನಿ, ಮುತ್ತಿಗೆ ಹಾಕೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ಎಲ್ಲ ರೈತರಿಗೂ ಇಲ್ಲಿ 22ರಲ್ಲಿ ಅನ್ಯಾಯ ಆಗ್ತಾ ಐತೆ. ಬನ್ನಿ ಸ್ವಾಮಿ, ಬನ್ನಿ ನೋಡಿ, ಇಲ್ಲಿ ಬನ್ನಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಲ್ಲ ಮಾಹಿತಿ.
ತಾಲೂಕಿನ ರೆಡ್ಡಿಗೊಲ್ಲವಾರಹಳ್ಳಿ ಸರ್ವೆ ನಂಬರ್ 22ರಲ್ಲಿ 33 ಎಕರೆ ಜಮೀನನ್ನ ನಗರವಾಸಿಗಳಿಗೆ ನಿವೇಶನ ಕೊಡಿಸಲು ಮೀಸಲಿರಿಸಿದ್ದಾರೆ. ಅದೇ ಜಮೀನಿನಲ್ಲಿ ನಾವು ಹತ್ತಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಆ ಜಮೀನು ನಾವು ಬಿಟ್ಟುಕೊಡಲ್ಲ, ನಮ್ಮ ಜಮೀನು ನಮಗೆ ಖಾತೆ ಮಾಡಿಕೊಡಿ ಅಂತ ಈಗಾಗಲೇ ಫಾರಂ ನಂಬರ್ 53 ಮತ್ತು 57 ಅರ್ಜಿ ಹಾಕಿಕೊಂಡಿದ್ದೇವೆ ಅಂತ ರೆಡ್ಡಿ ಗೊಲ್ಲವಾರಹಳ್ಳಿ ರೈತ ನರಸಿಂಹರೆಡ್ಡಿ ಹೇಳುತ್ತಿದ್ದಾರೆ ನೋಡಿ.
22 ಸರ್ವೆ ನಂಬರ್, 53 ಸರ್ವೆ ನಂಬರ್ ಅಲ್ಲಿ 52, 57ನೇ ನಂಬರ್ ಇದು ಅರ್ಜಿ ಹಾಕೊಂಡು ಉಳುಮೆ ಮಾಡ್ಕೊಂಡಿದ್ದಾರೆ. 1 ಎಕರೆ 2 ಎಕರೆ ಪಾಣಿನೂ ಆಗಿದೆ ಕೆಲವರಿಗೆಲ್ಲ, ಕೆಲವ್ರಿಗೆ ಇನ್ನೂ ಪಾಣಿ ಆಗಿಲ್ಲ. ಆದರೂ ಹಿಂದಿನ ಸರ್ಕಾರ 3 ವರ್ಷದ ಹಿಂದೆ ಆಶ್ರಯ ಯೋಜನೆಗೆ ಅಂತೇನೋ ಈ 90 ಎಕರೆನೂ ಆಶ್ರಯ ಯೋಜನೆ ಅಂತ ಕುಂತಿಸಿದ್ದಾರೆ.
ಈಗ ಅದನ್ನ ಮಾಡೋದ್ರಿಂದ ಇಲ್ಲಿ ಯಾರು ಜೀವನ ಮಾಡೋಕೆ ಕಷ್ಟ ಆಗುತ್ತೆ, ಬಹಳ ತೊಂದರೆ ಮಾಡಿದ್ದಾರೆ. ಅದಕ್ಕೋಸ್ಕರ ಈಗ ಏನು ನಾವು ಉಳಿವು ಮಾಡ್ಕೊಂಡಿದ್ದೀವಿ ಅದು ನಮ್ಮ ಇದಕ್ಕೆ ಆಶಯ ಕ್ಯಾನ್ಸಲ್ ಮಾಡಿ ನಮ್ಗೆ ಸರಿಪಡಿಸ್ಕೊಡ್ಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇಲ್ಲಿ ಬಂದು ಅಧಿಕಾರಿ ಎಲ್ಲೋ ಕೂತ್ಕೊಂಡು ಬರೆದು ಕಳಿಸಿರೋದಲ್ಲ. ಅದಕ್ಕೋಸ್ಕರ ಈಗ ಬಂದು ಇಲ್ಲಿ ನೋಡಿ ಕಂಡುಬಿಟ್ಟು ನಮ್ಗೆ ನ್ಯಾಯ ದರ್ಸ್ಕೊಡ್ಲಿಕ್ಕೆ ಕೊಡ್ಲಿಲ್ಲ ಅಂದ್ರೆ ನಾವು ಜಿಲ್ಲಾಡಳಿತಕ್ಕೆ ಹೋಗಿ ಮುತ್ತಿಗೆ ಹಾಕ್ತೀವಿ. ನಮ್ಗೆ ನ್ಯಾಯ ಬೇಕು. ಅದು ತಪ್ಪು ಸಾರ್. ಯಾರ ನಡುವೆ ಅಂತ ಮಾಡ್ಕೊಟ್ಟವ್ರು ಈ ಉಳುಮೆ ಮಾಡ್ಕೊಂಡು ಅದೇ ಅವರೇ ಪಾಣಿ ಕೊಟ್ಟಿದ್ರಲ್ಲ ಕೆಲವರಿಗೆಲ್ಲ, ಯಾಕೆ ಕಿತ್ಕೊಂಡ್ರು? ಈಗ ಅದು ಬಿಟ್ರೆ ಬೇರೆ ದಾರಿನೇ ಇಲ್ಲ. ಯಾರೋ ನಗರಸಭೆ ಎಲೆಕ್ಷನ್ ಗಿಮಿಕ್ಕೋಸ್ಕರ ಅವ್ರು ಮಾಡಿಬಿಟ್ರೆ ಅದು ಸರಿಯಲ್ಲ. ಅದು ವಜಾ ಮಾಡಿಬಿಟ್ಟು ಮಾಮೂಲಿ ಏನಿದೆ ಯಥಾಸ್ಥಿತಿ ಮಾಡಬೇಕು. ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ತಪ್ಪು ಸರ್ ಅದು. ಯಾರಾದ್ರೂ ತಪ್ಪು ತಪ್ಪೇ. ಈಗ ಅದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ, ಉಳುಮೆ ಮಾಡೋದಕ್ಕೆ ಬೇರೆ ದಾರಿನೇ ಇಲ್ಲ. ಅದಕ್ಕೆ ಒಂದು ಎಕರೆಗೆ 1 ಲಕ್ಷ 2 ಲಕ್ಷ ಖರ್ಚು ಮಾಡಿ ಬಾಧೆ ಬೀಳ್ತಾ ಇದ್ದಾರೆ. ಈಗ ಜೀವನೋಪಾಯಕ್ಕೆ ಅದು ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ನೇಣು ಹಾಕೋಬೇಕಷ್ಟೇ. ಇನ್ನ ಯಾಕೆ ಬಿಡ್ಬೇಕು? ನಮ್ಗೆ ನ್ಯಾಯ ಬೇಕಷ್ಟೇ. ಆ ನ್ಯಾಯ ಒದಗಿಸಿಲ್ಲ ಅಂದ್ರೆ ಈ ಸರ್ಕಾರ ಜಿಲ್ಲಾಡಳಿತಕ್ಕೆ ಮುತ್ತಿಗೆ ಹಾಕ್ತೀವಿ ನಾವು.
ರೆಡ್ಡಿ ಗೊಲ್ಲವಾರಹಳ್ಳಿ ಹತ್ತಾರು ರೈತರ ಜಮೀನಿನಲ್ಲಿ ಸೇರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ನಾವು ಇದೇ ಜಮೀನು ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಬಿಜೆಪಿ ಸರ್ಕಾರ ನಮಗೆ ಗೊತ್ತಿಲ್ಲದೆ, ನಮಗೆ ಒಂದೂ ಸೂಚನೆಯೂ ಕೊಡದೆ ನಿವೇಶನ ಕೊಡೋಕೆ ಸರ್ಕಾರ ತಯಾರಿ ಮಾಡಿಕೊಂಡಿದೆ ಎಂದು ಗೊತ್ತಾಗುತ್ತಿದೆ. ಇದು ಹೇಳಿ ಕೇಳಿ ಬೆಟ್ಟಗುಡ್ಡಗಳ ಜಾಗ. ಇಲ್ಲಿಗೆ ಬರೋಕೆ ಸರಿಯಾಗಿ ರಸ್ತೆಯೂ ಇಲ್ಲ. ನಮಗೆ ತಿಳಿಸದೆ ನಿವೇಶನ ನೀಡಲು ಈ ಜಮೀನನ್ನ ಮೀಸಲಿಟ್ಟಿದ್ದರೆ ಕೂಡಲೇ ಅದನ್ನು ಕೈಬಿಡಬೇಕು. ಹಿಂದಿನ ಸರ್ಕಾರ ಆ ತಪ್ಪು ಮಾಡಿದ್ದರೆ ಈಗ ಬಂದಿರುವ ಸರ್ಕಾರವಾದರೂ ಅದನ್ನು ವಜಾ ಮಾಡಿ ನಮಗೆ ಉಳಿಸಿಕೊಡಬೇಕು. ಇದನ್ನೇ ನಂಬಿರುವ ನಾವು ಇಲ್ಲಿಯೇ ಸಾಗುವಳಿ ಮಾಡಿಕೊಂಡು ಜೀವನ ಸಾಗಿಸುತ್ತೇವೆ. ಒಂದು ವೇಳೆ ಶಾಸಕರು, ಸಚಿವರು ನಿರ್ಲಕ್ಷ್ಯ ವಹಿಸಿದರೆ ನಮ್ಮ ಜಮೀನು ಕಿತ್ತು ನಿವೇಶನ ಮಾಡುವುದಾದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಲು ಹಿಂದೆ ಹೋಗುವುದಿಲ್ಲ ಎಂದು ರೈತ ಮಹಿಳೆ ಆಶಾ ತನ್ನ ಆಕ್ರೋಶಭರಿತ ಧ್ವನಿ ಹೊರಹಾಕಿದ್ದಾಳೆ.
ನನ್ನ ಹೆಸರು ಆಶಾ ಅಂತ, ರೆಡ್ಗೊಲ್ಲರಹಳ್ಳಿ ಗ್ರಾಮದವಳು ನಾನು. ಇಲ್ಲಿ ನಾವು ಸುಮಾರು 20-30 ವರ್ಷದಿಂದನೂ ನಾವು ಭೂಮಿಯಲ್ಲೇ ಉಳುಮೆ ಮಾಡಿಕೊಂಡು ನಾವು ಬೆಳೆ ಬೆಟ್ಕೊಂಡು ನಾವು ಅದನ್ನೇ ಜೀವನಾಧಾರ ಅಂದ್ಕೊಂಡು ಬದುಕ್ತಾ ಇದ್ದೀವಿ. ಇವಾಗ ಅಂಥದ್ರಲ್ಲಿ ಸಡನ್ ಆಗಿ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಜಾಗ ಇಲ್ಲ, ಎಲ್ಲೋ ಹೋಗ್ರಿ ನೀವು ಅಂತ ಹೇಳ್ಬಿಟ್ರೆ ನಾವೆಲ್ಲಿ ಹೋಗೋದು? ಭೂಮಿನ ತಾಯಿಗೆ ಹೋಲ್ಸಿದ್ದಾರೆ, ಎತ್ತು ತಾಯಿಗೆ ಹೋಲ್ಸಿದ್ದಾರೆ ಅಂತ ತಾಯಿನ ನಾವು ಬಿಟ್ಕೊಡಕ್ಕೆ ರೆಡಿ ಇರ್ತೀವ? ಯಾರಾದರೂ ತಮ್ಮ ತಾಯಿನ ಬಿಟ್ಕೊಡಕ್ಕೆ ರೆಡಿ ಇರ್ತಾರಾ? ನಾವ್ಯಾಕೆ ನಮ್ಮ ಜಮೀನು ಬಿಟ್ಕೊಡ್ಬೇಕು? ಇಷ್ಟು ವರ್ಷಗಳಿಂದ ಕಷ್ಟಪಟ್ಟಿದ್ದೀವಿ, ಸುಮಾರು ಲಕ್ಷಗಳು ಎತ್ಕೊಂಡೋಗಿ ಅಲ್ಲಿ ಸುರಿದಿದ್ದೀವಿ ನಾವು. ಅದೆಲ್ಲ ಒಂಥರ ಇದಾಗೋಗಿತ್ತು, ಬಂಜರು ಭೂಮಿ ಥರ ಇತ್ತು. ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಕೂಲಿ ನಾಲಿ ಮಾಡಿಕೊಂಡು ನಾವು ಮಕ್ಕಳಿಗೆ ಒಂದೊತ್ತಿಕ್ಕಿ ಒಂದೊತ್ತು ಇಕ್ಕದಿರನು ನಾವು ಅದ್ರ ಮೇಲೆ ಎತ್ಕೊಂಡೋಗಿ ಬಂಡವಾಳ ಹಾಕಿ ನಾವು ತುಂಬ ಕಷ್ಟಪಟ್ಟು ಅದನ್ನ ನಾವು ರೆಡಿ ಮಾಡಿಕೊಂಡು ಉಳುಮೆ ಮಾಡಿಕೊಂಡು ಇವಾಗ ನಾವೇನೋ ಅಷ್ಟೋ ಇಷ್ಟೋ ವ್ಯವಸಾಯ ಮಾಡ್ಕೊಂಡು ಬದುಕ್ತಾ ಇದ್ರೆ ಅದನ್ನು ಕಿತ್ಕೊಂಡ್ರೆ ನಾವ್ ಎಲ್ಗೋಗಿ ತಿನ್ನೋಣ ನಾವು? ಆ ರೈತರು ಅಂದ್ರೇನೆ ಬೆನ್ನೆಲುಬು, ದೇಶಕ್ಕೆ ಬೆನ್ನೆಲುಬು ಅಂತ ಬೆನ್ನೆಲುಬನ್ನೇ ಮುರಿದಾಕ್ಬಿಟ್ರೆ ರೈತ ಎಲ್ಲಿಗೋಗಿ ಬದುಕೋದು? ಅವ್ನ ಕಷ್ಟನ ಹೋಗಿ ಯಾರ ಹತ್ರ ಹೇಳ್ಕೊಂತಾನೆ?
ಅದೇ ನಾವು ಅಷ್ಟೇನೆ, ನಾವು ನಮ್ಮ ಜಮೀನ ಬಿಟ್ಕೊಡಕ್ಕೆ ರೆಡಿ ಇಲ್ಲ. ಬರಬೇಕು ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಬರಬೇಕು ಅಧಿಕಾರಿಗಳು. ಅದು ಹೆಂಗೆ ಅದನ್ನ ಕೊಟ್ಟರು ಅದನ್ನ ಇಲ್ಲಿ ನೋಡಬೇಕು, ಕರೆಕ್ಟಾಗಿ ನೋಡಿಬಿಟ್ಟು ಅದಾಗುತ್ತಾ ಇಲ್ವಾ ಅಂತ ಎಂಕ್ವೈರಿ ಮಾಡಬೇಕು. ಮಾಡಿ ಸಮೀಕ್ಷೆ ಮಾಡಿ ಇಲ್ಲಿ ಕರೆಕ್ಟಾಗಿ ನೋಡಿಬಿಟ್ಟು ನಮಗೆ ನ್ಯಾಯ ಬೇಕು, ನಮ್ಮ ಜಮೀನು ನಮಗೆ ಬೇಕು. ನಾವು ಯಾವುದೇ ಕಾರಣಕ್ಕೂ ನಾವು ಜಮೀನು ಬಿಟ್ಕೊಡಲ್ಲ. ಪ್ರಾಣ ಬಿಟ್ಕೊಡ್ತೀವಿ, ಪ್ರಾಣ ಬಿಟ್ಕೊಡ್ತೀವಿ ಅಂತಾರೆ. ಪ್ರಾಣ ಯಾಕೆ ಸರ್ ಬಿಡಬೇಕು? ಯಾಕೆ ಬಿಡಬೇಕು ಪ್ರಾಣ? ಪ್ರಾಣನೂ ಬಿಡಲ್ಲ, ಜಮೀನು ಬಿಡಲ್ಲ. ಬರಲಿ ಅಧಿಕಾರಿಗಳು, ಬರಬೇಕು, ಇಲ್ಲಿ ನೋಡಬೇಕು, ಮಾತಾಡಬೇಕು. ಕರೆಕ್ಟ್ ಆಗಿದ್ರೆ ನಮ್ಗೆ ಕೊಡಬೇಕು, ನಮ್ಮ ಜಮೀನನ್ನ ನಮ್ಗೆ ಕೊಡಿಸಿ, ನಮ್ಮ ಭೂಮಿನ. ಇಷ್ಟು ಕೇಳ್ಕೊಂತ ಇದೀವಿ ಸರ್. ಅವರು ಏನೋ ಒಂದು ಮೂರ್ಖತನದ ಮೇಲೆ ಮಾಡ್ಬಿಟ್ಟಿದ್ದಾರೆ, ಅದನ್ನೇ ಇವರು ಕಂಟಿನ್ಯೂ ಮಾಡ್ಕೊಂಬಂದ್ರೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಿದೆ? ಓ, ತಂದೆ ಮಾಡಿದ ತಪ್ಪನ್ನ ಮಗನೂ ಮಾಡ್ದಂಗ ಆಗುತ್ತೆ ಅಷ್ಟೇ. ತಂದೆ ತಪ್ಪು ಮಾಡಿದ್ರೆ ಸರಿದಿದ್ಬೇಕಾಗಿರೋದು ಮಗನ ಜವಾಬ್ದಾರಿ, ಇಲ್ಲ ಮಗ ತಪ್ಪು ಮಾಡಿದ್ರೆ ಸರಿದಿದ್ಬೇಕಾಗಿರೋದು ತಂದೆ ಜವಾಬ್ದಾರಿ. ಇಬ್ರು ತಪ್ಪು ಮಾಡಿದ್ರೆ ಅಲ್ಲಿ ಕರೆಕ್ಟ್ ಯಾರು ಮಾಡೋರು? ಅದಕ್ಕೆ ತಂದೆ ಆದವನು ಅಂದ್ರೆ ಹಿಂದಿನ ಸರ್ಕಾರ ಮಾಡಿದೆ, ತಪ್ಪು ಮಾಡಿದೆ, ಅದಾಗೋಗ್ಬಿಟ್ಟಿದೆ. ಇವಾಗ ಬಂದಿರೋ ಸರ್ಕಾರನಾದ್ರೂ ನಮ್ಗೆ ನ್ಯಾಯ ಕೊಡ್ಲೇಬೇಕು ಸರ್. ಸರ್, ನಾವು ಯಾವುದೇ ವೋಟಿಂಗ್ ಮಾಡಲ್ಲ, ಯಾವುದೇ ರಾಜಕಾರಣಿನೂ ಯಾವುದೇ ಅಧಿಕಾರಿಗಳನ್ನು ನಾವು ಊರೊಳಗಡೆ ಬಿಡಲ್ಲ. ನಾವು ಬಿಡದಿದ್ರು ಅವ್ರಿಗೆ ನಷ್ಟ ಇಲ್ಲ, ಯಾಕಂದ್ರೆ ಅವ್ರ ಬದುಕು ಅವ್ರಿಗೆ ನಡೆದೋಗ್ತಾ ಇದೆ. ನಾವು ಆದ್ರೂನು ನಾವು ಜಿಲ್ಲಾ ಕಚೇರಿಗಾದ್ರೂ ಹೋಗ್ಬಿಟ್ಟು ನಾವು ನಮ್ಗೆ ನ್ಯಾಯ ನಾವು ಕೊಡ್ಸ್ಕೊಂತೀವಿ. ನಮಗ್ ನ್ಯಾಯ ಬೇಕು, ನಮ್ ಭೂಮಿ ಬೇಕು. ನಾವೇನು ಎಕ್ಸ್ಟ್ರಾ ಕೇಳ್ತಾ ಇಲ್ಲ, ನಮ್ ಭೂಮಿ ನಮಗ್ ಕೊಡಿ. ಅವ್ರ ಭೂಮಿ ನಾವೇನ್ ಕೇಳ್ತಾ ಇಲ್ವಲ್ಲ, ನಮ್ ಭೂಮಿನೇ ಕೇಳ್ತಾ ಇರೋದು. ನಮ್ ಭೂಮಿ ನಮಗ್ ಕೊಡ್ಲಿ ಬಿಡಿ, ಯಾಕೆ ಕೊಡ್ಬಾರ್ದು? ಇಷ್ಟು ವರ್ಷಗಳಿಂದ ಕಷ್ಟಪಟ್ಕೊಂಡಿದ್ದು ಇವಾಗ 30 ವರ್ಷದಿಂದ ಇರೋ ಸೊಸೆನ ಕತ್ತಿಡ್ದು ಆಚೆ ತಳ್ಬಿಟ್ರೆ ಎಲ್ಲಿ ಹೋಗ್ತಾಳೆ? ತಾಯಿನ ಆಚೆ ತಳ್ಳಿದ್ರೆ ಎಲ್ಲಿ ಹೋಗ್ತಾಳೆ? ಇದು ಅದೇ ತರನೇ ಭೂಮಿ ಅನ್ನೋದು ನಮ್ಗೆ ತಾಯಿ ತರ ಆಯ್ತಾ. ಕತ್ತಿಡ್ದು ನಮ್ಮನ್ನ ಆಚೆ ತಳ್ಳಿದ್ರೆ ಹೋಗಿ ನಾವು ಭಿಕ್ಷೆ ಬೇಡ್ಕೊಂಡು ಬದುಕಕ್ಕಾಗಲ್ಲ ಸರ್. ನಾವು ನಂಬ್ಕೊಂಡಿರೋದು ನಾವು ವ್ಯವಸಾಯನೇ, ಅದನ್ನ ಬಿಡಕ್ಕಾಗಲ್ಲ ನಾವು. ನಮ್ಗ್ ನ್ಯಾಯ ಕೊಡ್ಸಿ, ನಮ್ ಭೂಮಿ ನಮಗ್ ಕೊಡ್ಸಿ.
ಒಟ್ಟಿನಲ್ಲಿ ಕಳ್ಳರು ಕೊಳ್ಳೆ ಹೊಡೆದುಕೊಂಡು ಹೊರಟು ಹೋದ ಮೇಲೆ ಕೋಟೆ ಬಾಗಿಲು ಹಾಕಿಕೊಂಡ್ರು ಎನ್ನುವಂತೆ ರೈತರು ಈಗ ಎಚ್ಚೆತ್ತುಕೊಂಡು ಹತ್ತಾರು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಅನುಭವದಲ್ಲಿ ಇರುವ ಜಮೀನು ದರಖಾಸ್ತು ಮಂಜೂರಾಗಿ ಸಾಗುವಳಿ ಚೀಟಿಗಳನ್ನು ಸಹ ಪಡೆದು ಖಾತೆ ಮತ್ತು ಪಹಣಿಯಾಗಿರುತ್ತದೆ. ಪಹಣಿ ಮತ್ತು ಮ್ಯೂಟೇಷನ್ಗಳನ್ನು ಪಡೆದಿದ್ದರೂ ಜಮೀನು ಕಳೆದುಕೊಳ್ಳುವ ಆತಂಕದಲ್ಲಿರುವ ಇದು ನಗರಕ್ಕೆ ಹೊಂದಿಕೊಂಡಂತೆ ಎಂದು RTCಯಲ್ಲಿ ನಮೂದಿಸಲಾಗಿದೆ.
ಸರ್, ರವಿಕುಮಾರ್ ಅಂತ ಹೇಳ್ಬಿಟ್ಟು ರೆಡ್ಗೋಳವರಹಳ್ಳಿ 22,000 ನಂಬರಲ್ಲಿ ನಾವೆಲ್ಲ 57 53 ಅರ್ಜಿ ಹಾಕ್ಕೊಂಡಿದ್ದೀವಿ. ಅದರಲ್ಲಿ 3 ವರ್ಷದಲ್ಲಿ MC K Sudhakar, doctor Sudhakar ಅವ್ರು ಬಂದು ಆಶ್ರಯಕ್ಕೆ ಅಂತೇಳಿ ಎಲ್ಲ ಭೂಮಿ ಇದು ಮಾಡಿದ್ದಾರೆ. ಅಲ್ಲಿ ಸ್ಪಾಟ್ಗೆ ಬಂದಿಲ್ಲ, ಏನಿಲ್ಲ, ಅಧಿಕಾರಿಗಳು ಯಾರೊಬ್ಬರಾಗಲಿ ಬಂದಿಲ್ಲ. ಮತ್ತು ಇಲ್ಲಿ ಯಾವಾಗ ನೋಡು ಪ್ರೆಸ್ ಮೀಟಲ್ಲಿ ನಾನು 22,000 ಸೈಟ್ ಕೊಟ್ಟೆ, ಸೈಟ್ ಕೊಟ್ಟೆ ಅಂತ ಹೇಳ್ತಾರೆ ಸರ್. ಅದು ಟೌನಿಂದ ಇಲ್ಲಿಗೆ 15 ಕಿಲೋಮೀಟರ್ ಆಗುತ್ತೆ. ಅದು ಯೋಗ್ಯವಲ್ಲದ ಭೂಮಿ, ಅದು ಸೈಟ್ ಇಲ್ಲಿ ಯೋಗ್ಯವಲ್ಲ ಅವರಿಗೆಲ್ಲ. ನಮಗೆ ರೈತರಿಗೆ ಅನುಕೂಲ ಆಗುತ್ತೆ ಸರ್ ಅದು. ಅಂತ ಇದ್ರಲ್ಲಿ ಬಂದ್ಬಿಟ್ಟು ನಾವು ಸೈಟ್ ಕೊಟ್ಟಿದ್ವಿ, ನಾವು ಸೈಟ್ ಕೊಟ್ಟಿದ್ವಿ ಯಾವಾಗೂ ಹೇಳ್ತಾ ಇದ್ದಾರೆ. ಬಟ್ ನಾವೆಲ್ಲ ಒಂದ್ಸಲ ಇಲ್ಲಿ ಬಂದಿದ್ದು ಸರ್, ಇಲ್ಲಿ ಇದು ಗೊತ್ತು ಪೂಜೆ ಇತ್ತು, ಆ ಪೂಜೆಗೆ ಬಂದಿದ್ದು ಸರ್. ಅವರು ಕೇಳಿದ್ವಿ, ಅಲ್ಲ ಸರ್ ನಾವೆಲ್ಲ ಉಳುಮೆ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ದಕ್ಕೆ ಅವ್ರು ಏನು ಗೊತ್ತಾ ಸರ್, ಒಬ್ಬರಿಗೆ ಒಂದು ಎಕರೆ ಕೊಡೋ ಬದಲು ಅದ್ರಲ್ಲಿ ನಾಲ್ಕು ಸೈಟ್ ಕೊಟ್ಟರೆ ನನಗೆ ಅನುಕೂಲ ಆಗುತ್ತಲ್ಲಪ್ಪ ಅಂದ್ರೆ, ಯಾಕೆ ಸರ್ ಅನುಕೂಲ ಆಗುತ್ತೆ ಅವ್ರಿಗೆ? ಓಟ್ಗೋಸ್ಕರ ಅವ್ರು ಗಿಮಿಕ್ ಮಾಡ್ರು ಸರ್ ಅವೆಲ್ಲ. ನಾವು ರೈತರಲ್ಲಿ ಹೋದ್ರೆ ನಾವು ಹೋಗ್ಕೊಂಡ್ಲಿನ, ಅವ್ರ ಓಟ್ ಮಾತ್ರ ಸಾಕು ಅವ್ರಿಗೆ. ಇಲ್ಲಿಗೆ ಟೌನವ್ರು ಬಂದು ಇಲ್ಲಿ ವ್ಯವಸ್ಥೆ ಇದು ಮಾಡೋಕ್ಕಾಗಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಏನಿಲ್ಲ ಸರ್. ಅಟ್ಲೀಸ್ಟ್ ಒಂದು ಲೇಔಟ್ ಕೂಡ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಬಂದು ಇವರೆಲ್ಲ ಇದು ಮಾಡಿಬಿಟ್ಟು ನಮ್ಮ ರೈತರಿಗೆಲ್ಲ ಅನ್ಯಾಯ ಮಾಡ್ತಿದೆ ಸರ್. ಅದಕ್ಕೆ ಅದು ಬಿಟ್ಬಿಟ್ಟು ಹೊಸ ಸರ್ಕಾರನ ಗಮನ ಹರಿಸ್ಕೊಂಡು ನಮ್ಗೆ ಏನೋ ಒಂದು ನ್ಯಾಯ ದೊರಕಿಸ್ಬೇಕು ಸರ್, ನ್ಯಾಯ ದೊರಕಿಸ್ಬೇಕು. ಮತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕ್ತೀವಿ, DC ಆಫೀಸ್ಗೂ ಹೋಗ್ತೀವಿ, ಮತ್ತು ಇನ್ನೂ ಬೇಕಾದ್ರೆ ಇದಕ್ಕೂ ಅಷ್ಟೇ ಇದಕ್ಕೆ ಕೂಡ ಹೋಗ್ತೀವಿ ಸರ್, ಬೇಕಾದ್ರೆ ನಾವು ಬಿಡೋದಿಲ್ಲ. ಹಂಗಾಗಿ ನಾವು ಇದ್ರಲ್ಲಿ ನಿಮ್ಮಲ್ಲಿ ಕೇಳ್ಕೊಂಡ್ವಿ ಸರ್.
ಆದರೆ ಇದು 15 ಕಿಲೋಮೀಟರ್ ಗ್ರಾಮೀಣ ಪ್ರದೇಶವಾಗಿದ್ದು, ರೆಡ್ಡಿ ಗೊಲ್ಲವಾರಹಳ್ಳಿ ರೈತರು ಇನ್ನು ಇದೇ ಗ್ರಾಮದಲ್ಲಿ 1500ಕ್ಕೂ ಅಧಿಕ ಜನಸಂಖ್ಯೆ ಇದ್ದು, ಜಮೀನುಗಳಲ್ಲಿ ವ್ಯವಸಾಯ ಮಾಡಿಕೊಂಡು ಗುಡ್ಡೆ ಗುಡ್ಡೆಗಳ ನಡುವೆ ಇರುವ ಜಮೀನಿನಲ್ಲಿ ಮನೆ ಕಟ್ಟುವುದು ವ್ಯಾವಹಾರಿಕವಲ್ಲ. ಅಲ್ಲಿಗೆ ರಸ್ತೆ ವ್ಯವಸ್ಥೆಯೂ ಸರಿಯಾಗಿ ಇಲ್ಲ. ನಮ್ಮ ಜಮೀನು ನಮಗೆ ಬೇಕು, ನಾವು ಖಾತೆ ಮತ್ತು ಪಹಣಿ ಪಡೆದುಕೊಂಡಿದ್ದೇವೆ. ಒಂದು ವೇಳೆ ಸರ್ಕಾರ ಸ್ಪಂದಿಸದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ತಾಲೂಕು ಕಚೇರಿ ಮುಂಭಾಗ ಧರಣಿ ನಡೆಸಲು ಗ್ರಾಮಸ್ಥರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಡಳಿತ ಮತ್ತು ಶಾಸಕರ ಸ್ಪಂದನೆ ಏನು, ಯಾವ ನಿರ್ಧಾರ ಕೈಗೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.
ಬೇಕು, ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.